ಮಾಡ್ತಾ ಇದ್ದೀವಿ, ನಾವೇನ್ ಕೆಲಸ ಮಾಡಿದೀವಿ, ನಾವೇನ್ ಸಾಧನೆ ಮಾಡಿದ್ದೀವಿ, ಇದ್ರ ಬಗ್ಗೆ ನಾವು ಮಾತಾಡಬಾರ್ದು, ನಮ್ಮ ಸಾಧನೆಗಳು ನಮ್ಮ ಬಗ್ಗೆ ಮಾತಾಡಬೇಕು. ಈ ಒಂದು ವಿಷಯನ ಅವರು ಪ್ರತಿ ದಿನ ಹೇಳೋರು. ಇವತ್ತಿನ ದಿನ ನಾವಿಲ್ಲಿ ನಿಂತ್ಕೊಂಡು ಪ್ರತಿಯೊಬ್ಬರು ಅಂಬರೀಷ್ ಬಗ್ಗೆ ಇಷ್ಟೊಂದು ಮಾತಾಡ್ತಿದೀವಿ ಅಂದ್ರೆ ಅದು ಅವರು ಮಾಡಿರೋವಂಥ ಸಾಧನೆ. ಅವರ ಐವತ್ತನೇ ಹುಟ್ಟು ಹಬ್ಬದ ಸಂದರ್ಭದಲ್ಲಿ ಅವರ ಆಪ್ತ ಮಿತ್ರರಾದಂಥ ರಜನಿಕಾಂತ್ ಅವರು ಒಂದು ಒಳ್ಳೆ ಮಾತನ್ನು ಹೇಳಿದ್ರು. ಅಂಬರೀಷ್ ಅವರ ಜೀವನದಲ್ಲಿ ಅವ್ರ ಹಣ ಎಷ್ಟು ಸಂಪಾದನೆ ಮಾಡಿದಾರೋ ಗೊತ್ತಿಲ್ಲ, ಆದ್ರೆ ಜನ ಸಂಪಾದನೆ ಮಾಡಿದ್ದೆಷ್ಟು ಅಂತ ನನಗೆ ಗೊತ್ತಿದೆ ಅಂತ. ಅದೇ ಮುಖ್ಯ ಆಗತ್ತೆ. ಪ್ರತಿಯೊಬ್ಬರು ನಮ್ಮೆಲ್ರಿಗೂ ಹುಟ್ಟು ಅನ್ನೋದು ಆಕಸ್ಮಿಕ, ಮರಣ ಅನ್ನೋದು ಖಚಿತ. ಆದ್ರೆ ಇವೆರಡರ ಮಧ್ಯೆ ನಾವು ಏನ್ ಮಾಡ್ತೀವಿ, ಯಾವ ರೀತಿ ಜೀವನ ಮಾಡಿರ್ತೀವಿ, ಎಷ್ಟು ಜನಕ್ಕೆ ನಮ್ಮಿಂದ ಒಳ್ಳೇದಾಗತ್ತೆ, ಎಷ್ಟು ಜನಕ್ಕೆ ನಾವು ನೆರವಾಗೋಕೆ ಸಾಧ್ಯ ಆಗತ್ತೆ ಅನ್ನೋದು ನೋಡೋದಾದ್ರೆ ನಿಜಕ್ಕೂ ಅಂಬರೀಷ್ ಅವರು ಮಾಡಿರೋಂಥ ಪುಣ್ಯನೇ. ಇವತ್ತಿಗೂ ನೀವು ಅವರ ಅವರನ್ನ ಈ ರೀತಿ ಸ್ಮರಿಸೋದು, ಈ ರೀತಿ ಪ್ರೀತಿ ತೋರಿಸೋದು ಅದರ ಪ್ರತಿಫಲ ಮಾತ್ರ ಅಂತ ನಾನು ನಂಬಿದ್ದೀನಿ. ಜೀವನದಲ್ಲಿ ಸಿನಿಮಾ ಇರ್ಬೋದು, ಹೆಸರಿರ್ಬೋದು, ಹಣ ಇರ್ಬೋದು, ಅಥವಾ ರಾಜಕಾರಣದಲ್ಲಿ ಅಧಿಕಾರ ಇರ್ಬೋದು, ಯಶಸ್ವಿ ಇರ್ಬೋದು, ಇವೆಲ್ಲವೂ ಬಂದಾಗ ಚೆನ್ನಾಗೇ ಇರುತ್ತೆ. ಬಟ್ ಇದು ಯಾವುದು ಶಾಶ್ವತ ಅಲ್ಲ. ಪ್ರೀತಿ ಒಂದೇ ಶಾಶ್ವತ ಅಂತ ನೀವೆಲ್ಲರೂ ಇವತ್ತು ರುಜು ಮಾಡಿದ್ದೀರಾ, ನೀವೆಲ್ಲರೂ ಸಾಬೀತು ಮಾಡಿದ್ದೀರಾ. ಯಾಕೆಂತಂದ್ರೆ ನಿಮ್ಮ ಪ್ರೀತಿ ಇರೋವರೆಗೂ ಅಂಬಿ ಅಮರ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರೀತಿ ಇರೋವರೆಗೂ ಅಂಬಿ ಅಮರ. ನಿಮ್ಮ ಈ ಪ್ರೀತಿ ನಿರಂತರವಾಗಿ ಹೀಗೆ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಹಾಗೆ ನಿಮ್ಮ ಈ ಋಣ ಈ ಋಣ ಇದೆಯಲ್ಲ, ಅದನ್ನು ತೀರ್ಸ್ಕೊಳ್ಳೋಕೆ ಎಷ್ಟೇ ಜನ್ಮ ಎತ್ತಿದ್ರು ಅದು ಸಾಕಾಗೋದಿಲ್ಲ ಅಂತ ನಾನು ಭಾವಿಸ್ತೀನಿ. ಖಂಡಿತ ದೇವರು ನಮ್ಗೆ ಅವಕಾಶ ಕೊಟ್ಟೇ ಕೊಡ್ತಾನೆ. ಈ ಪ್ರೀತಿ, ಈ ವಿಶ್ವಾಸ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತೀರಾ ಅನ್ನೋ ನಂಬಿಕೆಯಿಂದ ನಾನು ನನ್ನ ಮಾತನ್ನ ಮುಗಿಸ್ತೀನಿ.